ಹಲೋ ಫ್ರೆಂಡ್ಸ್, ನಾವೀಗ ಎರಡು ಸಾವಿರದ ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ತೆರಡು ಸೈಕಾಲಜಿ ಪೇಪರನ್ನು ಮಾಡ್ತಾಯಿದ್ದೀವಿ. ಸೈಕಾಲಜಿ ಪೇಪರಲ್ಲಿ ಪೇಪರ್ ಸೆಕೆಂಡ್ ಪಾರ್ಟ್ ಸೆಕೆಂಡ್ ಪೇಪರನ್ನು ನೋಡ್ತಾ ಇದ್ದೀವಿ. ಹೌದು, ನಾನು ಪದೇ ಪದೇ ಇಂಗ್ಲೀಷ್ ಕ್ಲಾಸ್ಗಳನ್ನು ಹಾಕ್ತಾಯಿದ್ದೆ. ಇದು ಒಂದು ಸಮ್ ಫಾರ್ ಚೇಂಜ್, ಸ್ವಲ್ಪ ಮೈಂಡಿಗೆ ಚೇಂಜ್ನೆಸ್ ಇರಲಿ ಅಂತಂದೇಳಿ ಇಂಗ್ಲೀಷ್ ಕ್ಲಾಸನ್ನು ಹಾಕ್ತಾಯಿದ್ದೀನಿ. ಆದಷ್ಟು ನೋಡಿದವರೆಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಲೈಕ್ ಮಾಡಿರಿ ಅಂತಂದು ಹೇಳಿ ಕೇಳ್ತಾ ಫಸ್ಟ್ನೇ ಪ್ರಶ್ನೆಗೆ ಹೋಗೋಣ. ಟೈಮ್ ವೇಸ್ಟ್ ಮಾಡೋಂಗಿಲ್ಲ, ಎಷ್ಟು ಸಾಧ್ಯನೋ ಅಷ್ಟು. ಯಾಕಂದರೆ ಟೈಮ್ ಅನ್ನೋದು ಎಲ್ಲರಿಗೂ ಇಂಪಾರ್ಟೆಂಟ್. ಈಗ ದಿನಗಳು ಹೋಗ್ತಾ ಇದ್ದವು, ಇನ್ನೊಂದು ವಾರ ಉಳಿಯುತ್ತೆ ಒಂದು ತಿಂಗಳ ಮೇಲೆ. ಹಾಗಾಗಿ ಎಷ್ಟು ಸಾಧ್ಯನೋ ಅಷ್ಟು ನಾವು ನೋಟ್ಸನ್ನು ಮಾಡ್ಕೋಬೇಕು, ಓದ್ಕೋಬೇಕು. ಹಾಗಾಗಿ ಫಸ್ಟ್ ಕ್ವಶನ್ಗೆ ಹೋಗೋಣ. ಮಗುವು ನಿಲ್ಲುವ ಸಾಮರ್ಥ್ಯವನ್ನು ಹೊಂದುವ ಮೊದಲು ನಡೆಯುವ ಸಾಮ ಸಾಧ್ಯವಾಗುವುದಿಲ್ಲ. ಹಾಗೆಯೇ ಮಗು ಓಡಲು ಪ್ರಾರಂಭಿಸುವ ಮೊದಲು ನಡಿಗೆ ಕಲಿಯಬೇಕು. ಈ ಸಂಗತಿಯನ್ನು ಹೊಂದಿರುವ ಅಂಶ ಇಲ್ಲಿ ನೋಡ್ರಿ. ಯಾವುದಾದ್ರೂ ಫಸ್ಟ್ ಕಲಿಕೆ ಏನಾಗಿರುತ್ತೆ, ಚಿಕ್ಕದ್ರಿಂದ ಚಿಕ್ಕದ್ರಿಂದ ದೊಡ್ಡದ ಕಡೆಗೆ ಸಾಗ್ತಾ ಇರುತ್ತೆ. ನಾನು ನಿಮಗೆ ಸೈಕಾಲಜಿ ಆದ್ರೂ ಕೆಲವೊಂದು ಮೊನ್ನೆ ನಾನು ಕ್ಲಾಸ್ ಮಾಡಿದ್ದೆ, ಲಾಸ್ಟ್ ಸೈಕಾಲಜಿ ಎರಡು ಪೇಪರ್ ಮಾಡಿದ್ದೀನಿ, ಚೈನ್ ಹಿಂಟ್ ಕೊಟ್ಟಿದ್ದೀನಿ. ಅಂದರೆ ಹೆಂಗಿರುತ್ತೆ ಆಪ್ಷನ್ನು, ಇದೇನು ಗೋರ್ಮೆಂಟಿಂದ ಏನು ಕೀ ಆನ್ಸರ್ ಬಂದಿದೆಯಲ್ಲ ಆ ಕೀ ಆನ್ಸರ್ ಬೇಸಾಗಿ ಇಟ್ಕೊಂಡು, ಆಮೇಲೆ ನನ್ನ ಕಡೆ ವಾಮದೇವಪ್ಪ ಟೆಕ್ಸ್ಟ್ ಬುಕ್ ಇದೆ, ಅವು ನಿಮಗೆಲ್ಲ ಗೊತ್ತಿರಬೇಕು. ಸಿರಿಗೇರಿ ಸಂಸ್ಥೆಯಲ್ಲಿ ಈಗ ಸರ್ ವರ್ಕ್ ಮಾಡ್ತಾ ಇದ್ದಾರೆ. ವಾಮದೇವಪ್ಪ ಸರ್ ನೋಟ್ಸು ಟೆಸ್ಟ್ ಇದು ಟೆಕ್ಸ್ಟ್ ಬುಕ್ ತುಂಬ ಚೆನ್ನಾಗಿದೆ. ಆ ಬುಕ್ಕನ್ನು ನಾನು ರೆಫರ್ ಮಾಡ್ತಾ ಇದ್ದೀನಿ. ನಾನು ಅದನ್ನೇ ಓದಿದ್ದು, ಸಾಧ್ಯ ಆದರೂ ನೀವು ಅದನ್ನೇ ಓದಿರಿ. ಒಳ್ಳೆಯ ಎಕ್ಸಾಂಪಲ್ಸ್ ಇದ್ದಾವೆ, ಹೆಚ್ಚನಿಷ್ಟು ಕ್ವಶನ್ಗಳಿಗೆ ರಿಲೇಟೆಡ್ ಇರುತ್ತೆ ಅವ್ರದ್ದು ಬುಕ್ಕು. ಎಲ್ಲ ಕ್ವಶನ್ಸ್ಗಳಿಗೆ ಆನ್ಸರ್ಗೆ ಒಳ್ಳೆ ರಿಲೇಟೆಡ್ ಇದೆ, ಒಳ್ಳೆ ನಾಲೆಜಬಲ್ ಬುಕ್ ಆಗಿದೆ. ಅದನ್ನು ಓದ್ಕೊಳ್ರಿ ಅಂತ ನಾನು ಸಜೆಸ್ಟ್ ಮಾಡ್ತಾಯಿದ್ದೀನಿ. ಈಗ ಮಗು ಫಸ್ಟಿಗೆ ಏನು ಕಲಿಯುತ್ತೆ ಅನ್ನೋದು ನೋಡ್ಕೊತ ಹೋಗೋಣ. ನಿರಂತ ನಿರಂತತೆಯ ನಿಯಮ, ನಿರಂತತೆಯ ನಿಯಮ ಬರುತ್ತೆ. ನೆಕ್ಸ್ಟ್ ನೋಡೋಣ ವಿನ್ಯಾಸ ಏಕರೂಪತಾ ನಿಯಮ. ನೋಡ್ರಿ, ಇಲ್ಲಿ ವಿನ್ಯಾಸ ಏನಾಗುತ್ತೆ, ಏಕರೂಪದಲ್ಲಿ ಹೋಗ್ತಾ ಇದೆ. ಏಕರೂಪದಲ್ಲಿ ಹೋಗೋದ್ರಿಂದ ಒಂದನೇ ಪ್ರಶ್ನೆಗೆ ಒಂದನೇ ಪ್ರಶ್ನೆಗೆ ಆಪ್ಷನ್ ಎರಡು ವಿನ್ಯಾಸ ಏಕರೂಪತಾ ನಿಯಮ ಆಗುತ್ತೆ. ಇಲ್ಲಿ ನಿರಂತತೆಯ ನಿಯಮನೂ ಕರೆಕ್ಟ್ ಆಗುತ್ತೆ. ಅಂದರೆ ಫಸ್ಟು ಅಂಬೆಗಾಲಿಡುತ್ತೆ, ಆಮೇಲೆ ನಡೆಯುತ್ತೆ, ನಿರುತ್ತೆ, ಇದು ನಿರ ನಿಯಂತ ನಿರಂತತೆ ನಿಯಮ ಬರ್ತದೆ. ಬೆಳವಣಿಗೆ ಅಂದರೆ ಅವರ ದೇಹದಲ್ಲಿ ಆಗುವ ಬೆಳವಣಿಗೆ, ಅವರ ಕಣ್ಣು, ಮೂಗು, ಆಮೇಲೆ ತಲೆ, ಬಾಡಿಯಲ್ಲಿ ಆಗುವ ಬದಲಾವಣೆಯನ್ನು ನಾವು ಬೆಳವಣಿಗೆಯ ನಿಯಮ ಅಂತ ಕರಿತೀವಿ. ನಿರ್ದೇಶಿತ ವಿಕಸತ್ವ ವಿಕಸನ ನಿಯಮ ಅಂದರೆ ಒಂದೊಂದು ಈಗ ಮಕ್ಕಳು ಹುಟ್ಟಿದ ತಕ್ಷಣ ಎ ಬಿ ಸಿ ಡಿ ಝಡ್ವರೆಗೆ ಹೇಳಂಗಿಲ್ಲಲ್ಲ, ಅದನ್ನು ನಾವೇನು ಹೇಳ್ತೀವಿ? ನಿರ್ದೇಶಿತ ವಿಕಸತ್ವ. ಈಗ ಒಂದನೇ ಕ್ಲಾಸಿಗೆ ಬಂದರೆ ಅವನೇನು ಮಾಡಬೇಕು? ಒಂದರಿಂದ ಹತ್ತು ನಂಬರ್ಸ್ ಹೇಳಬೇಕು. ನೆಕ್ಸ್ಟ್ ಎರಡನೇ ಕ್ಲಾಸಿಗೆ ಬಂದ ತಕ್ಷಣ ಏನು ಮಾಡಬೇಕು? ಇಷ್ಟು ಶಬ್ದಗಳನ್ನ ಹೇಳಬೇಕಂತ ಇರುತ್ತೆ. ನಿರ್ದೇಶಿತ, ಇಷ್ಟು ಹೇಳಲಿಕ್ಕೆ ಬೇಕು, ಒಂದು ವರ್ಷದ ಮಗು ಇಷ್ಟು ಶಬ್ದಗಳನ್ನು ಮಾತಾಡುತ್ತೆ, ಆ ಥರ ಅದನ್ನು ನಾವು ನಿರ್ದೇಶಿತ ಅಂತಂದೇಳಿ ಕರಿತೀವಿ. ಅರವತ್ತೆರಡನೇ ಪ್ರಶ್ನೆ, ಅನುವಂಶವು ನಿರ್ಧರಿಸುವ ಮಾನವನ ಗುಣ. ಯಾವ ಗುಣವನ್ನು ಅನುವಂಶತೆ ನಿರ್ದ ಇದು ಮಾಡುತ್ತೆ, ನಿರ್ಧರಿಸುತ್ತೆ ಅಂದರೆ ಅಂತರ್ಪ್ರಜ್ಞೆ ಅಂತೂ ಅಲ್ಲ. ಅಂತರ್ಪ್ರಜ್ಞೆ ನಮ್ಮ ವೈಯಕ್ತಿಕವಾಗಿರುತ್ತೆ, ಬುದ್ಧಿಶಕ್ತಿ ಅನುವಂಶತೆಯನ್ನು ಅವಲಂಬಿಸುತ್ತದೆ. ಹೌದು, ಈಗ ಡಾಕ್ಟ್ರ್ ಮಕ್ಕಳು ಡಾಕ್ಟ್ರು ಆಗ್ತಾರೆ ಆಗಲ್ಲ ಅನ್ನೋದಕ್ಕಿಂತನೂ ಇದನ್ನು ನಾವು ಅಲ್ಲ ಅಂತ ಹೇಳೋಕ್ಕೂ ಹೋಗಲ್ಲ. ಟೀಚರ್ ಮಕ್ಕಳು ಟೀಚರ್ ಆಗ್ತಾರೆ, ಹೌದು ಆಗ್ತಾರೆ, ಎಷ್ಟು ತೊಂಬತ್ತು ಪರ್ಸೆಂಟ್ನಷ್ಟು ಆಗ್ತಾರೆ, ಇನ್ನು ಹತ್ತು ಪರ್ಸೆಂಟ್ ಎಲ್ಲೋ ಆಗಂಗಿಲ್ಲ ಅಂತ ನಾವು ಹೇಳ್ಕೋಬೋದು. ನೆಕ್ಸ್ಟ್ ಪ್ರಶ್ನೆ, ಅರವತ್ತ್ಮೂರನೇ ಪ್ರಶ್ನೆ, ಮಕ್ಕಳಲ್ಲಿ ಸಾಮಾನ್ಯ ಆಸಕ್ತಿ ಮತ್ತು ಗುಣಗಳು ಭದ್ರವಾದ ಮತ್ತು ನಿಕಟ ಸ್ನೇಹವನ್ನು ಉಂಟು ಮಾಡುವ ಅವಧಿ. ನಿಮಗೆಲ್ಲ ಗೊತ್ತಿರೋ ಹಾಗೆ ಯಾವ ಅವಸ್ಥೆಯಲ್ಲಿ, ಈಗ ಕ್ವಶನಲ್ಲೇ ಇರುತ್ತೆ, ನಾವು ಯಾವಾಗಲೂ ಸೈಕಾಲಜಿಯಲ್ಲಿ ಸಾಮಾನ್ಯ ಆಸಕ್ತಿ ಅಂದರೆ ಸಾಮಾನ್ಯ ಅಂದರೆ ಸೋಷಿಯಲ್ ಮತ್ತು ಗುಣಗಳು ಭದ್ರವಾಗುವ ನಿಕಟ ಸ್ನೇಹವನ್ನು, ನಿಕಟ ಸ್ನೇಹ ಅಂತ ಬಂದ ತಕ್ಷಣ ಇವೆಲ್ಲವೂ ಎಲ್ಲಿಗೆ ಎಲ್ಲಿಗೆ ಬಂದು ರೀಚ್ ಆಗಿಬಿಡ್ತವು? ತಾರುಣ್ಯಾವಸ್ಥೆಗೆ ಬಂದು ರೀಚ್ ಆಗ್ತವು. ಇಲ್ಲಿ ಬಾಲ್ಯಾವಸ್ಥೆನೂ ಬರುತ್ತೆ, ತಾರುಣ್ಯಾವಸ್ಥೆನೂ ಬರುತ್ತೆ. ಇದರಲ್ಲಿ ಸಾಮಾನ್ಯ ಆಸಕ್ತಿ ಅಂತ ಬಂದಾಗ ಇಲ್ಲಿ ನಾವೇನು ಬರ್ತೀವಿ? ತಾರುಣ್ಯಾವಧಿಗೆ ಬರ್ತೀವಿ. ನೆಕ್ಸ್ಟ್ ಅರವತ್ನಾಲ್ಕನೇ ಪ್ರಶ್ನೆ ಬರ್ರಿ, ಪರಸ್ಪರಾನುಕ್ರಿಯೆಯಿಂದ ಮೂಲತ್ವಂ ಸ್ವಕೇಂದ್ರಿತದಿಂದ ಇತರ ಕೇಂದ್ರಿತದ ಕಡೆಗೆ ಬದಲಾವಣೆ ಉಂಟಾಗುವ ಅವಧಿ ಅಂತ ಇದೆ. ಸ್ವಕೇಂದ್ರಿತದಿಂದ ಇತರ ಕೇಂದ್ರಿತಗೆ ಅದು ಯಾವಾಗ? ಹ್ಞೂ ಶಾಲಾ ಪೂರ್ವಾವಧಿ, ಶೈಶಾವಧಿಯಲ್ಲಿ ಮಾಡಂಗಿಲ್ಲ. ಶಾಲಾ ಪೂರ್ವದಲ್ಲಿ ಸ್ವಕೇಂದ್ರಿತ ತಮ್ಮದೇ ತಮ್ಮದಿದಾಗಿರ್ತವೆ, ಹೌದಾ? ಹಾಗಿದ್ರೆ ಶಾಲಾ ಅವಧಿಯಲ್ಲಿ ಶಾಲೆಯಲ್ಲಿ ಹೇಳ್ಕೊಟ್ಟಿದ್ದನ್ನ ಮಾಡೋಕ್ಕೆ ರೆಡಿ ಇರ್ತಾರೆ. ತಾರುಣ್ಯಾವಸ್ಥೆಯಲ್ಲಿ ಗುಂಪುಗಾರಿಕೆ ಬರುತ್ತೆ. ಇಲ್ಲೇನು ಬರುತ್ತೆ? ಗುಂಪು ಮಾಡಿಕೊಂಡು ಅವರು ಜೀವನ ಒಂದು ಸರ್ಕಲನ್ನು ಬೆಳೆಸ್ಕೊಂಡು ಅಲ್ಲಿ ತಮ್ಮ ಸ್ಯಾಟಿಸ್ಫ್ಯಾಕ್ಷನನ್ನು ನೋಡ್ತಿರ್ತಾರೆ. ವೈಗೋಸ್ಕಿಯವರ ಪ್ರಕಾರ ಮಕ್ಕಳ ಕಲಿಕೆಯ ಮೇಲೆ ಪ್ರಬಲವಾಗಿ ಪ್ರಭಾವ ಬೀರುವುದು. ವೈಗೋಸ್ಕಿಯ ಮೇಲೆ, ಮಕ್ಕಳ ಕಲಿಕೆಯ ಮೇಲೆ ನಮಗೆ ವೈಗೋಸ್ಕಿ ಅಂದ ತಕ್ಷಣ ನಿಮಗೆ ರಚನಾತ್ಮಕ ಪದ್ಧತಿ ಅಂತ ಬರುತ್ತೆ. ರಚನಾತ್ಮಕ ಪದ್ಧತಿ ಎದಕ್ಕೆ ಬರುತ್ತೆ ಅಂತಂದರೆ ಸಾಮಾಜಿಕ ಅಂಶಗಳು, ಸಾಮಾಜಿಕ ಅಂಶಗಳನ್ನು ನಾವು ಅಲ್ಲಿ ಕರಿತೀವಿ. ಶಾಲೆಯಲ್ಲಿ ಶಾಲೆಯನ್ನು ಎದಕ್ಕೆ ಮಾಡ್ತಾರಂದರೆ ಅದು ಸಮಾಜದೊಳಗೆ ಕಲಿತೀವಿ ಅಂತಂದೇಳಿ. ನೈತಿಕ ಅಂಶಗಳು ಅಂತಂದರೆ ಕೋಲರು ಹಿಂಗೆ ಬರ್ತಾರೆ. ಸಂವೇಗಾತ್ಮಕ ಅಂದ್ರೆ ಬೇರೆ, ಶಾರೀರಿಕ ಅಂತಂದರೆ ಅದು ಬೇರೆ ಬರುತ್ತೆ. ಆಯಿತಾ?
ನೆಕ್ಸ್ಟ್ ಅರವತ್ತಾರನೇ ಪ್ರಶ್ನೆ, ಥರ್ಸ್ಟನ್ ಅವರು ವಿಭೇದೀಕರಿಸಿರುವ ಸಮೂಹ ಕಾರಕಾಂಶಗಳ ಸಂಖ್ಯೆ, ಸಮೂಹ ಕಾರಕಾಂಶಗಳು ಎಷ್ಟಿದಾವು ಅಂತಂದು ಹೇಳಿ ತ ಅದು ಇವರು ಥರ್ಸ್ಟನ್ ಅವ್ರದ್ದು ಇದು ಟೆಕ್ಸ್ಟ್ ಬುಕ್ಕಲ್ಲಿದೆ. ಇದಕ್ಕೆ ಸ ಸಂಬಂಧಪಟ್ಟಂಗೆ ಇನ್ನೂ ಒಂದು ಸಲ ಇದನ್ನು ಹೇಳ್ತೀನಿ ನಿಮಗೆ, ಪಾಯಿಂಟ್ಸ್ಗಳನ್ನು ಮಾಡ್ತೀನಿ. ನಾನು ನೋಟ್ಸ್ ಮಾಡಿಟ್ಕೊಂಡಿದ್ದೀನಿ ನೀಟಾಗಿ, ಅವನ್ನ ನಿಮಗೆ ಕಳಿಸ್ತೀನಿ. ಒಂಬತ್ತು ಇದಾವೆ ಇವು ಥರ್ಸ್ಟನ್ ಅವ್ರದ್ದು, ಒಂಬತ್ತಿದಾವು, ನೆನಪಲ್ಲಿ ಇಟ್ಕೊಂಡಿರಿ. ಬುದ್ಧಿಶಕ್ತಿಯ ಬಹುಕಾರಕ ಸಿದ್ಧಾಂತವನ್ನು ಪ್ರತಿಪಾದಿಸಿದವರು, ಬಹುಕಾರಕ ಸಿದ್ಧಾಂತವನ್ನು ಪ್ರತಿಪಾದಿಸಿದವರು ಇದು ಡೈರೆಕ್ಟ್ ಕ್ವಶನ್ನು. ಬುದ್ಧಿಕಾರಕ ಸಿದ್ಧಾಂತ ಏನು? ಹಾರ್ವರ್ಡ್ ಗಾರ್ಡ್ನರ್, ಹಾರ್ವರ್ಡ್ ಗಾರ್ಡನ್ ಅವರು. ಥರ್ಸ್ಟನ್ ಅವ್ರದ್ದು ಇವ್ರದ್ದು ಕೆಲವೊಂದು ಇದಾವೆ, ಎಡ್ವರ್ಡ್ ಟ್ವಿಸ್ಟನ್ ಇವ್ರದ್ದೆಲ್ಲ ಬರೆದಿಟ್ಕೊಂಡಿದ್ದೀನಿ. ಇದಕ್ಕೆ ತಪ್ಪಂಗೆ ತಕ್ಕಂಗೆ ನಾನು ನೋಟ್ಸ್ ಹಾಕ್ತೀನಿ ಇನ್ನೊಂದು ಎರಡು ಮೂರು ದಿನದಲ್ಲಿ ಮಾಡ್ತಾಯಿದ್ದೀನಿ, ಕಳಿಸ್ತೀನಿ ನಿಮಗೆ. ನೆಕ್ಸ್ಟ್ ಅರವತ್ತ ಎಂಟನೇ ಪ್ರಶ್ನೆ, ಹೇಳಿಕೆ ಸ್ತ್ರೀಯ ಮೆದುಳು ಪುರುಷರ ಮೆದುಳಿಗಿಂತ ಚಿಕ್ಕದಾಗಿರುತ್ತದೆ. ಒಂದನೇ ಹೇಳಿಕೆ ಆಯಿತು. ನೆಕ್ಸ್ಟ್ ಎರಡನೇದು, ಸ್ತ್ರೀಯರ ಮೆದುಳು ಹೆಚ್ಚು ತಿರುಗುವುದನ್ನು ಹೊಂದಿದ್ದು ತಿರುವುಗಳನ್ನು ಹೊಂದಿದ್ದು ಮೆದುಳಿನ ಮೇಲ್ಮೈ ಹೆಚ್ಚು ಅಂಗಾಂಶವನ್ನು ಹೊಂದಿದೆ ಅಂತ ಇದೆ. ಇದು ಏನು ಹೇಳಿಕೆ ಹೇಳುತ್ತೆ? ಹೇಳಿಕೆ ಎ ಸರಿ. ಈಗ ಇದ್ರ ಬಗ್ಗೆ ನಮಗೆ ಗೊತ್ತಿರಬೇಕು. ಹೇಳಿಕೆ ಎ ಮತ್ತು ಬಿ ಎರಡು ಸರಿ. ಹಾಗಾಗಿ ಮಕ್ಕ ಹೆಣ್ಮಕ್ಳು ಏನು ಮಾಡ್ತಾರೆ, ಜಲ್ದಿ ಅರ್ಥೈಸ್ಕೊತಾರೆ. ನೆಕ್ಸ್ಟ್ ಅವರು ಚುರುಕಾಗಿರ್ತಾರೆ ಅನ್ನೋದಕ್ಕೆ ಇದೇ ಕಾರಣ. ಯಾಕಂದರೆ ಮೆದುಳಿಗಿಂತ ಚಿಕ್ಕದಾಗಿರ್ತತಿ, ಆಮೇಲೆ ಮತ್ತೇನು ಹೆಚ್ಚು ತಿರುವುಗಳನ್ನು ಹೊಂದಿರುತ್ತದೆ. ಹಾಗಾಗಿ ಹೆಣ್ಮಕ್ಳು ಸ್ವಲ್ಪ ಚುರುಕು. ನೀವು ನೋಡ್ರಿ, ಎಲ್ಲ ಹೋದರೆ ಯಾವ ಎಕ್ಸಾಮಲ್ಲಿ ಹೆಣ್ಣು ಮಕ್ಕಳದೇ ಮೇಲ್ಗೈ ಅಂತ ಇರುತ್ತಲ್ಲ, ಹಾಗಾಗಿ. ನೆಕ್ಸ್ಟ್ ಅರವತ್ತೊಂಬತ್ತನೇ ಪ್ರಶ್ನೆ, ಅನೌಪಚಾರಿಕ ಮತ್ತು ಔಪಚಾರಿಕ ಶಿಕ್ಷಣಕ್ಕೆ ಸಂಬಂಧಿಸಿದಂತೆ ಹೊಂದಿದ್ ಹೊಂದಿಸಿದೆ. ಯಾವ ಥರ? ಆಸಕ್ತಿ ಶಕ್ತಿ, ಆಸಕ್ತಿ ಶಕ್ತಿ ಸಿಗೆ ಬರುತ್ತೆ. ಇದಕ್ಕೆ ಸಿ ಅಂದರೆ ಸ್ವಯಂ ಆತ್ಮವಿಶ್ವಾಸ ಅನ್ನೋದು ಆಸಕ್ತಿ ಮೇಲೆ ಅವಲಂಬಿತವಾಗಿದೆ. ನೆಕ್ಸ್ಟ್ ಸಬಲೀಕರಣ ಆಯ್ಕೆಯ ಸ್ವಾತಂತ್ರ್ಯವನ್ನು ನೀಡುತ್ತದೆ. ನೆಕ್ಸ್ಟ್ ಅಧಿಕಾರದ ಪುನರ್ ವಿತರಣೆ, ಅಧಿಕಾರದ ಪುನರ್ವಿತರಣೆ ಸಮಾನತೆಗೆ ಕಾರಣವಾಗುತ್ತದೆ. ಸಮತ ಸಮತೋಲನ ಶಕ್ತಿ ಉಳಿದಿರೋದು ಯಾವುದು? ಬಿಗೆ. ನಮಗೆ ಎರಡು ಗೊತ್ತಿರ್ಬೇಕ್ರಿ. ಇದು ನೋಡ್ರಿ, ಆಂತರಿಕ ಶಕ್ತಿ ಎದಕ್ಕೆ ಬರ್ತತಿ? ಸ್ವಯಂ ಆತ್ಮವಿಶ್ವಾಸಕ್ಕೆ ಅಂತಂದೇಳಿ ಬರ್ತದೆ. ನನಗೆ ಇದು ಒಂದು ಕಾನ್ಫಿಡೆಂಟ್ ಇತ್ತು. ಹಾಗೆ ಸಬಲೀಕರಣ ಆಯ್ಕೆಯ ಸ್ವಾತಂತ್ರ್ಯವನ್ನು ಹೊಂದಿರುತ್ತದೆ. ಇವೆರಡು ಸಿಕ್ಬಿಡ್ತಂದರೆ ಓದಿದ್ದೆಲ್ಲವನ್ನು ನಾವು ಗೊತ್ತಿಡಿಬೋದು. ಇದಕ್ಕೆ ಆಪ್ಷನ್ನು ಮೂರಾಗ್ಬಿಡುತ್ತೆ. ವ್ಯಕ್ತಿಗೆ ಎ ವ್ಯಕ್ತಿಯ ಕೈ ಬರಹವು ಬಿ ವ್ಯಕ್ತಿಯ ಕೈ ಬರಹಕ್ಕಿಂತ ಉತ್ತಮವಾಗಿದೆ. ಈ ಬರವಣಿಗೆಯಲ್ಲಿನ ವಿಭಿನ್ನತೆಗೆ ಕಾರಣ ಏನು? ನೋಡ್ರಿ, ಅಧ್ಯಯನನೂ ಹೌದಾ? ಹೌದು.
ಅಧ್ಯಯನವೂ ಹೌದು, ನೆಕ್ಸ್ಟ್ ಅಭಿಕ್ಷಮತೆಯೂ ಹೌದು, ಆಸಕ್ತಿನೂ ಹೌದು. ಆದರೆ ಇದಕ್ಕೆಲ್ಲದಕ್ಕೂ ಮಿಗಿಲಾಗಿ ಏನು ಬರುತ್ತೆ ಗೊತ್ತಾ? ಮನೋಚಲನಾತ್ಮಕ ಕೌಶಲ್ಯ. ಅವ್ರದ್ದು ಮಾನಸಿಕವಾಗಿ ಅವರು ಅವರು ಹ್ಯಾಬಿಟೇಟ್ ಆಗಿರ್ತದೆ, ಹಾಗಾಗಿ ಅವರು ದುಂಡಗೆ ಬರೀತಾರೆ ಅಂತ ನಾವು ಹೇಳ್ಬೋದು. ಎಪ್ಪತ್ತೊಂದನೇ ಪ್ರಶ್ನೆ, ಶಾಲಾ ಶಿಕ್ಷಣದಲ್ಲಿ ವ್ಯಕ್ತಿ ಅಧ್ಯಯನವನ್ನು ಬಳಸುವುದರ ಕಾರಣ ಯಾಕೆ ನಾವು ವ್ಯಕ್ತಿ ಅಧ್ಯಯನ ಬಳಸ್ತೀವಿ? ಇದು ಪ್ರಾಯೋಗಿಕ ಅಂಶಗಳ ಮೇಲೆ ಹೆಚ್ಚಿನ ಸೈದ್ಧಾಂತಿಕ ಮಾಹಿತಿಯನ್ನು ಒಳಗೊಂಡಿದೆ. ಪ್ರಾಯೋಗಿಕ ಬರೀ ನಾವು ಶಿಕ್ಷಣದಲ್ಲಿ ಪ್ರಾಯೋಗಿಕವನ್ನು ಅಷ್ಟೇ ಹೇಳೋದಿಲ್ಲ, ಇದನ್ನು ತಲೆಯಲ್ಲಿ ಇಟ್ಕೊಳ್ರಿ. ಇದು ಸಮಸ್ಯೆಯನ್ನು ಪ್ರತಿಬಿಂಬಿಸುವ ಹೇಳಿಕೆಯನ್ನು ಒದಗಿಸುತ್ತದೆ. ಪ್ರತಿ ಪ್ರತಿ ಸಮಸ್ಯೆ ಅಂತ ಹೇಳಂಗಿಲ್ಲ, ಹೊಸ ವಿಚಾರಗಳನ್ನು ಹೇಳ್ತಾ ಇರ್ತೀವಿ. ಇಲ್ಲಿ ಒಂದಕ್ಕೆ ಕಾನ್ಸಂಟ್ರೇಟ್ ಮಾಡಿ ಹೇಳ್ತಾ ಇರ್ತಾರೆ. ಅದು ಅಭ್ಯಾಸ ಮಾಡಲು ತುಂಬ ಸರಳವಾಗಿದ್ದು ಕಡಿಮೆ ಕಾಲಾವಧಿ ತೆಗೆದುಕೊಳ್ಳುತ್ತದೆ. ಯಾವುದು ಶಾಲಾ ಶಿಕ್ಷಣನ? ಇಲ್ಲ, ನಾವು ದೀರ್ಘ ಎಂಟು ತಾಸು ಹೋಗ್ತೀವಿ ಸ್ಕೂಲ್ಗೆ, ಹಾಗೆ. ಹಾಗಾದರೆ ಎಪ್ಪತ್ತೊಂದಕ್ಕೆ ಇದು ವಿದ್ಯಾರ್ಥಿಗಳನ್ನು ಸಂಶೋಧನೆ ಮತ್ತು ಪ್ರತಿಕ್ರಿಯಾ ಚರ್ಚೆಗಳಲ್ಲಿ ಭಾಗವಹಿಸುವಂತೆ ಮಾಡುತ್ತದೆ. ನೋಡ್ರಿ, ಎಲ್ಲದೂ ಬಂತು. ಸಂಶೋಧನೆ ಮತ್ತು ಪ್ರತಿಕ್ರಿಯಾ ಚರ್ಚೆಗಳಲ್ಲಿ ಭಾಗವಹಿಸುವಂತೆ ಮಾಡುತ್ತದೆ. ಎಪ್ಪತ್ತೆರಡನೇದು, ವಿದ್ಯಾರ್ಥಿಗಳಲ್ಲಿ ತೀರ್ಮಾನಿಸುವ ಮತ್ತು ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಸಾಮರ್ಥ್ಯ ಯಾವುದರಿಂದ ಬರುತ್ತೆ? ಆತ್ಮ ಪ್ರಜ್ಞೆ. ಇಲ್ಲಿ ನೋಡ್ರಿ, ಕ್ವಶನ್ ಓದ್ಕೊಂಬಿಡ್ರಿ. ತೀರ್ಮಾನ ತೀರ್ಮಾನಿಸುವ ಮತ್ತು ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಸಾಮರ್ಥ್ಯ ಯಾವಾಗ ನಾವು ತಗೊತೀವಿ? ಆತ್ಮಪ್ರಜ್ಞೆ ಬರಲ್ಲ, ವೀಕ್ಷಣೆಯಿಂದ ಬರಲ್ಲ, ವಿಶ್ಲೇಷಣೆಯಿಂದ ಬರಲ್ಲ, ಹೇಳೋದಾಗ್ತದೆ. ಯಾವುದು? ತಾರ್ಕಿಕತೆ. ಅವರು ಸಮರ್ಥರಾಗಿದ್ರು ಅಂದರೆ, ತಾಳೆ ನೋಡಿ ಇದು ಸರಿ ಇದು ತಪ್ಪು ಅನ್ನೋ ತಾರ್ಕಿಕತೆ ಅವರಲ್ಲಿ ಇತ್ತು ಅಂದರೆ, ಟ್ಯಾಲಿ ಮಾಡೋ ಮೈಂಡ್ ಇತ್ತಂದರೆ ಅವ್ರು ನಮಗೆ ಡೈರೆಕ್ಟಾಗಿ ಏನು ಮಾಡ್ತಾರೆ, ಆನ್ಸರನ್ನು ಹುಡುಕೊಡ್ತಾರೆ. ಸಾಮರ್ಥ್ಯ ಇರಬೇಕು. ಎಪ್ಪತ್ತ್ಮೂರನೇ ಪ್ರಶ್ನೆ, ಕಲಿಕೆ ಸಂಬಂಧಿಸಿದಂತೆ ಸ್ವಮಾಪನಕ್ಕೆ ಸಂಬಂಧಿಸಿದ ಸಾಧನ ಯಾವುದು? ಸ್ವಮಾಪನಕ್ಕೆ ಸಂಬಂಧಿಸಿದ ಸಾಧನ ರೂಬ್ರಿಕ್ಸ್ ಮೂಲಕ ಮಾಪನ. ಎಲ್ಲದಕ್ಕೂ ರೂಬಿಕ್ಸ್ ಮಾಪನವನ್ನು ಮಾಡಲಿಕ್ಕೆ ಆಗಲ್ಲ. ಪ್ರತಿಕ್ರಿಯಾ ಹಾಳೆಗಳು, ಪ್ರತಿಕ್ರಿಯಾ ಹಾಳೆಗಳು ಓದಕ್ಕೆ ಬರಲಿಲ್ದವ್ರಿಗೆ ಏನು ಮಾಡ್ತೀರಾ? ನೆಕ್ಸ್ಟ್ ತಾಳೆಪಟ್ಟಿನೂ ಅಲ್ಲ. ಯಾವುದು? ತರಗತಿ ಪರೀಕ್ಷೆಗಳು. ಒಂದು ರೇಂಜಲ್ಲಿ ಎಲ್ಲರಿಗೂ ಸಾಮೂಹಿಕ ನಾವು ಪರೀಕ್ಷೆಯನ್ನು ಮಾಡಿ ಮಕ್ಕಳ ಕಲಿಕಾ ಮಟ್ಟವನ್ನು ತಿಳಿಬೋದಾಗಿತ್ತು, ಮೌಲ್ಯಮಾಪನ ಮಾಡ್ಬೋದಾಗಿದೆ. ಎಪ್ಪತ್ನಾಲ್ಕನೇ ಪ್ರಶ್ನೆ, ವಿದ್ಯಾರ್ಥಿಗಳಲ್ಲಿ ಉನ್ನತ ಮಟ್ಟದ ಯೋಚನಾ ಕೌಶಲ್ಯವನ್ನು ಪರೀಕ್ಷಿಸುವ ಬೆಂಬಲಿಸುವ ಕಾರ್ಯಕ್ಷಮತೆ ಆಧಾರಿತ ಮಾಪನದ ಸಂಗತಿಗಳು ಯಾವುದು ಬರುತ್ತೆ? ಅನುಧ ಅನುಗಮನಾತ್ಮಕ ಮತ್ತು ನಿರ್ಗಮನಾತ್ಮಕ ವಿವೇಚನೆ ಬಳಸುವುದು ಕೌಶಲ್ಯವನ್ನು ಪರೀಕ್ಷಿಸುವಲ್ಲಿ. ಜ್ಞಾನಾಧಾರಿತ ಮಾಹಿತಿಯನ್ನು ಪುನರ್ ಉತ್ಪಾದಿಸುವುದು ಬರುತ್ತೆ. ಇದಕ್ಕೆ ಜ್ಞಾನಾತೀತ ಆಧಾರಗಳು, ಕೌಶಲ್ಯ ಬಂದುಬಿಟ್ರಂದರೆ ನಾಲೆಜ್, ಅವರಲ್ಲಿ ಎಷ್ಟು ನಾಲೆಜ್ ಐತಿ ಅಂತಂದೇಳಿ. ತೀರ್ಮಾನವನ್ನು ತೆಗೆದುಕೊಳ್ಳಲು ಅಗತ್ಯವಾದ ಮಾಹಿತಿ ಸಂಶ್ಲೇಷಿಸುವುದು, ಇದು ಬರಲ್ಲ. ಮಾಹಿತಿಯ ಮೂಲಗಳ ವಿಶ್ವಾಸಾರ್ಹತೆಯನ್ನು ಮೌಲ್ಯೀಕರಿಸುವುದು.
ನಾಲೆಜು ಮತ್ತು ಕೌಶಲ್ಯ ಬಂದ ತಕ್ಷಣ ನಮಗೇನು ಬರುತ್ತೆ, ನಮ್ಮಲ್ಲಿರೋ ಏ ಆಕಿನಲ್ಲಿ ಒಳ್ಳೆ ನಾಲೆಜ್ ಐತಪ್ಪ, ಫುಲ್ ಕ್ರಿಯೇಟಿವ್ ಆಗಿದ್ದಾಳಪ್ಪ, ಆ ಟೈಪ್ ಶಬ್ದಗಳು ಬಂದ ತಕ್ಷಣ ನಾವು ಸೈಕಾಲಜಿನ ಜಲ್ದಿ ಕ್ಯಾಚ್ ಮಾಡ್ತೀವಿ. ಎಪ್ಪತ್ತೈದನೇ ಪ್ರಶ್ನೆ, ವಿದ್ಯಾರ್ಥಿಯು ಪದವನ್ನು ಉಚ್ಚರಿಸುವಾಗ ಆ ಕ್ಷಣದಲ್ಲಿ ಪದವನ್ನು ನೆನಪಿಸಿಕೊಳ್ಳಲಾಗದೆ ಉಚ್ಚಾರಣೆಯಲ್ಲಿ ಅಡಚಣೆ ಉಂಟಾಗುತ್ತದೆ. ಈ ಸನ್ನಿವೇಶದಲ್ಲಿ ಗಮನಿಸಬಹುದಾದ ಕಲಿಕಾ ನ್ಯೂನತೆಯ ವಿಧಿ ಯಾವುದು? ಉಚ್ಚಾರ ಮಾಡಬೇಕಾದ್ರೆ ಉಚ್ಚಾರ ಅಂತ ಹೇಳ್ತಿದ್ದಾರೆ. ಓದೋದು ಓದೋದು ಯಾವುದು? ಡಿಸ್ಲೆಕ್ಸಿಯಾ. ಡಿಸ್ ಎಪ್ಪತ್ತೈದನೇದು ಡಿಸ್ಲೆಕ್ಸಿಯಾ ಅಂತಂದು ಇದೆ. ಡಿಸ್ಪ್ರೊಕ್ಸಿಯಾ, ಡಿಸ್ಟೋಪೋ ಟೋಪಿಯಾ, ಡಿಸ್ನೋನಿಯಾ, ನೋಮಿಯಾ ಇವನ್ನೆಲ್ಲ ಹಾಕ್ತೀನಿ ನಾನು ನೋಟ್ಸಿಗ. ಎಪ್ಪತ್ತಾರನೇ ಪ್ರಶ್ನೆ, ಎ ಡಿ ಹೆಚ್ ಡಿಯ ವಿಸ್ತೃತ ರೂಪ. ಎಪ್ಪತ್ತಾರನೇದು ಏನು ಎ ಡಿ ಎಚ್ ಡಿ ವಿಸ್ತೃತ ರೂಪ ಅಂದರೆ ಅಟೆನ್ಷನ್. ಇವೆಲ್ಲ ಇವು ಇವು ಅಬ್ರಿವೇಷನ್ಸ್ ಇದಾವೆ ಕೆಲವೊಂದು, ನೋಡ್ಕೊಂಬಿಡ್ರಿ. ಹ್ಞೂ ನೆಕ್ಸ್ಟ್ ಎಪ್ಪತ್ತೇಳನೇ ಪ್ರಶ್ನೆ, ವಿಶ್ವ ಆರೋಗ್ಯ ಸಂಸ್ಥೆ ಪ್ರಕಾರ ಮೂವತ್ತೈದು ನಲವತ್ತೊಂಬತ್ತರವರೆಗಿನ I Q ಬುದ್ಧಿಶಕ್ತಿ ಸೂಚ್ಯಂಕ ಹೊಂದಿರುವ ವ್ಯಕ್ತಿಯ ಬೌದ್ಧಿಕ ದುರ್ಬಲತೆಯನ್ನು ವಿಂಗಡಿಸಿರುವ ರೀತಿ ಯಾವುದು? ಎಪ್ಪತ್ತೇಳನೇದು ಒಂದನೇದು ಬುದ್ಧಿಶಕ್ತಿ ಸೂಚ್ಯಂಕ ಎಪ್ ಮು ಪ್ರಕಾರ ಮೂವತ್ತೈದರಿಂದ ನಲವತ್ತೊಂಬತ್ತು ಅಂದರೆ ಏನಾಗಿರುತ್ತೆ ಇದು? ಕಡಿಮೆನ, ತೀವ್ರನ, ಏನು ಮಧ್ಯಮನ, ಏನು ಹೆಚ್ಚು ಅಂತ ಕೇಳಿದ್ದಾರೆ. ಎಪ್ಪತ್ತ ಏಳು ಅಂತಂದರೆ ಇದು ಮಧ್ಯಮ ಬರುತ್ತೆ, ಮೀಡಿಯಮ್ ಬರುತ್ತೆ. ನೆಕ್ಸ್ಟ್ ಎಪ್ಪತ್ತೆಂಟನೇದು, ಶಾಲಾ ಆಡಳಿತಕ್ಕೆ ಸಂಬಂಧಿಸಿದಂತೆ ವೇಗೋತ್ಕರ್ಷಕ್ಕೆ ಸರಿಯಲ್ಲದ ಹೇಳಿಕೆ. ವೇಗೋತ್ಕರ್ಷ ವೇಗೋತ್ಕರ್ಷಕ್ಕೆ ಸರಿಯಲ್ಲದ ಅಂಶ ಮಾನಸಿಕ ವಯಸ್ಸಿಗೆ ಪೂರಕವಾಗಿ ಶಾಲೆಗೆ ಶೀಘ್ರ ದಾಖಲಾತಿಯನ್ನು ನೀಡುವುದು. ಹ್ಞೂ ಸ ಶ್ರೇಣಿ ಅಥವಾ ತರಗತಿಗಳನ್ನು ತಪ್ಪಿಸಿ ತೇರ್ಗಡೆಸುವುದು ಇದು ಅಲ್ಲ. ಇದಕ್ಕೇನು ಬರುತ್ತೆ? ಕಾರ್ಯಯೋಜನೆ ಸ್ವತಂತ್ರವಾಗಿ ರೂಪಿಸುವುದು ಬರುತ್ತೆ. ಎಪ್ಪತ್ತೊಂಬತ್ತನೇ ಪ್ರಶ್ನೆ, ತರಗತಿ ಸನ್ನಿವೇಶದಲ್ಲಿ ಬೋಧನೆಯ ಬಗ್ಗೆ ಸರಿಯಲ್ಲದ ಹೇಳಿಕೆ. ಬೋಧನೆಯ ಬಗ್ಗೆ ನಾವು ಟೀಚ್ ಮಾಡ್ತಾ ಇದ್ದೀವಿ ಅಂದರೆ ಇದರಲ್ಲಿ ಯಾವ್ದು ಸರಿಯಲ್ಲ ನೋಡಿರಿ. ನಾನು ಮೊನ್ನೆ ನಿಮಗೆ ಎರಡು ಸಾವಿರದ ಇಪ್ಪತ್ತೊಂದನೇ ಪ್ರಶ್ನೆ ಪತ್ರಿಕೆಯಲ್ಲಿ ಪೇಪರ್ ಒಂದು ಮತ್ತು ಪೇಪರ್ ಎರಡು ಎರಡೂ ಬಿಡಿಸಿದ್ದೀನಿ. ಆ ಪೇಪರ್ಸ್ ತುಂಬ ಸರಳವಾಗಿ ಬಿಡಿಸಿದ್ವಿ ನಾವು, ತುಂಬ ಚೆನ್ನಾಗಿದೆ. ಸಾಧ್ಯ ಆದರೆ ನಂದು ಫೈಲ್ಸ್ ನನ್ನ ವೀಡಿಯೋಸ್ಗಳಲ್ಲಿ ಇದ್ದಾವೆ, ಅವನು ನೋಡಿ ಇನ್ನೊಂದು ಸ್ವಲ್ಪ ಅನಾಲಿಸಿಸ್ ಮಾಡಿಕೊಳ್ರಿ. ಅವು ತುಂಬ ಕನೆಕ್ಷನ್ ಇರ್ತಾಯಿದ್ವು. ಕೆಲವೊಂದು ಕ್ವಶನ್ ಪೇಪರ್ ಹಂಗೆ ಬಂದುಬಿಟ್ರೆ ತುಂಬ ಈಸಿ ಅನಿಸುತ್ತೆ. ಇದು ಸ್ವಲ್ಪ ಟ್ವಿಸ್ಟ್ ಇದೆ ಪೇಪರ್, ಆಯಿತಾ? ಅದನ್ನ ಒಂಚೂರು ನೋಡ್ಕೊಂಬಿಡ್ರಿ ಆ ಪೇಪರ್ಗಳನ್ನ ಸ್ವಲ್ಪ ಈ ಪೇಪರ್ ಈ ಪೇಪರ್ ನೋಡಿಕೊಂಡು ಆ ಪೇಪರ್ ನೋಡ್ಕೊಳ್ರಿ. ನಿಮಗೆ ಕನೆಕ್ಷನ್ಸ್ಗಳನ್ನ ಹೇಳಿದ್ದೇನೆ ನಾನು, ಕ್ವಶನಿಗೂ ಮತ್ತು ಆನ್ಸರ್ನನ್ನು ನಾವು ಹೆಂಗೆ ಹುಡುಕ್ಕೋಬೇಕು ಅಂತಂದೇಳಿ. ಅವು ಆದರೂ ಕೂಡ ಇದೇನು ಗೌರ್ಮೆಂಟ್ ಕೆ ಆನ್ಸರ್ ಮೇಲೇ ಬಂದಿರೋ ಆನ್ಸರ್ಗಳನ್ನ ನಾನು ಬಿಡಿಸಿದ್ದೇನೆ.
ತರಗತಿ ಸನ್ನಿವೇಶದಲ್ಲಿ ಬೋಧನೆಯ ಬಗ್ಗೆ ಸರಿಯಲ್ಲದ ಹೇಳಿಕೆ ಯಾವುದು? ಬೋಧನೆ ಮಾರ್ಪಡಿಸಬಹುದು, ಸರಿಯಲ್ಲ ಇದು. ನೆಕ್ಸ್ಟ್, ಬೋಧನೆ ಔಪಚಾರಿಕ ಮತ್ತು ಅನೌಪಚಾರಿಕವಾಗಿದೆ, ಇದು ಹೌದು, ಇದು ಕರೆಕ್ಟ್, ಎರಡೂ ಕರೆಕ್ಟು. ಬೋಧನೆ ವಿಜ್ಞಾನ ಹಾಗೂ ಕೌಶಲ್ಯಕವಾಗಿದೆ, ಬೋಧನೆ ಒಂದು ಸೂಚನೆ ಅಲ್ಲ. ಇಲ್ಲಿ ನೋಡ್ರಿ, ಹಾಗಾಗಿ ಇದಕ್ಕೆ ಆಪ್ಷನ್ ಯಾವ್ದು ಬರುತ್ತೆ? ನಾಲ್ಕು ಸರಿಯಾದ ಉತ್ತರ ಬರುತ್ತೆ. ಅಂದರೆ ಬೋಧನೆ ಸರಿಯಲ್ಲದ, ಇಲ್ಲಿ ಅಲ್ಲದ ನೆಗೆಟಿವ್ ಟೈಪ್ ಕ್ವಶನ್ ಇದೆ, ಇದಕ್ಕೆ ಕಾನ್ಸಂಟ್ರೇಟ್ ಮಾಡಬೇಕು. ಓದಬೇಕಾದ್ರೆ ಸುಮ್ಮನೆ ಓದ್ಬಿಟ್ಟಿರ್ತೀವಿ, ಅಲ್ಲದ ಅಲ್ಲವ ಮಾ ಸರಿ ಎನ್ನಿಸುವ ಅಂತ ಬಂದಿರುತ್ತೆ, ಅದನ್ನ ನೋಡ್ಬೇಕು. ನಾನು ಈ ಥರನೇ ಓದ್ಕೋಬೇಕಾದ್ರೆ ಸ್ವಲ್ಪ ಮಿಸ್ಟೇಕ್ ಮಾಡಿಕೊಂಡು ಇದು ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಕೊಂಡ್ಬಿಟ್ಟಿದ್ದೆ. ಹಾಗಾಗಿ ನಾನು ಏನು ಮಾಡಿಬಿಡ್ತೀನಿ, ಕ್ವಶನ್ ನೋಡಿದ ತಕ್ಷಣ ಏನು ಮೇನ್ ಪಾಯಿಂಟ್ ಇರುತ್ತಲ್ಲ ಅದಕ್ಕೆ ಅಂಡರ್ಲೈನ್ ಮಾಡ್ಕೊಂಡ್ಬಿಡ್ತೀನಿ. ಹೀಗೆ ಏನಾದರೂ ಇತ್ತೆ, ಪ್ರಾಥಮಿಕ ಹಂತದಲ್ಲಿ ಕಲಿಕೆಯನ್ನು ಅನುಕೂಲೀಕರಿಸುವ ಸೂಕ್ತ ಮಾರ್ಗ. ಅನುಕೂಲೀಕರಿಸುವ ಅಂದರೆ ನಮಗೆ ಚೆನ್ನಾಗಿ ತಿಳಿಬೇಕಪ್ಪ ಕಲಿಕೆ ಯಾವುದರಿಂದ ನಮಗೆ ನೀಟಾಗಿ ತೆಗಿತೈತಿ. ದೃಶ್ಯ ಮತ್ತು ನಟನೆ, ಪ್ರಾತ್ಯಕ್ಷಿಕೆ, ಕೈ ಕೆಲಸ, ಸ್ವಯಂ ಅಧ್ಯಯನ. ಇಲ್ಲಿ ನನಗೇನು ಅನ್ನಿಸ್ತೆ ಅಂತಂದರೆ ದೃಶ್ಯ ಮತ್ತು ನಟನೆಯನ್ನು ಪ್ರತಿ ಸಲನೇ ಮಾಡೋಕ್ಕಾಗಲ್ಲ. ಇವ್ರಿಗೇನು ಮಾಡ್ಬೋದು ನಾವು, ಬೈ ಹ್ಯಾಂಡ್ ಆ್ಯಕ್ಟಿವಿಟೀಸ್ ಕೊಡೋದು, ಚಟುವಟಿಕೆ ಅಂತ ಕರೀತಾರಲ್ಲ, ಚಟುವಟಿಕೆ ಪೂರಿತ, ಅದನ್ನು ನಾವು ಕೈ ಕೆಲಸ ಅಂತಂದೇಳಿ ಚಟುವಟಿಕೆ ಕೊಟ್ಟು ನಾವು ಕಲಿಕೆಯನ್ನು ಮುಂದುವರಿಸ್ಬೋದು. ಸೈಕಾಲಜಿಯಲ್ಲಿ ನಾವೆಲ್ಲ ಮಾಡಿದ್ದೀವಿ, ನಿಮಗೆ ಗೊತ್ತಿರ್ಬೋದು. ಹಿಂಗೇನೋ ಒಂದು ಸ್ಟಾರ್ ಬಿಡಿಸೋಕ್ಕೆ ಹಿಂಗೆ ಅಂತ ಹೇಳ್ತಿದ್ರು ಅವೆಲ್ಲ, ರೈಟ್. ಎಂಬತ್ತೊಂದನೇ ಪ್ರಶ್ನೆ, ವಿಶೇಷ ಅಗತ್ಯವುಳ್ಳ ಮಕ್ಕಳಿಗೆ ಕಲಿಸುವ ಉತ್ತಮ ತಂತ್ರ ಯಾವುದು? ಎಂಬತ್ತೊಂದನೇ ಪ್ರಶ್ನೆ, ತರಗತಿಯಲ್ಲಿ ಹೆಚ್ಚಿಗೆ ಅವಕಾಶ ನೀಡುವುದು, ಶಿಕ್ಷಕರಿಂದ ಪ್ರಾತ್ಯಕ್ಷಿತೆ, ಸಹಭಾಗಿ ಮತ್ತು ಗುಂಪು ಬೋಧನೆಯ ಮೂಲಕ ವಿಷಯವನ್ನು ಅನುಕೂಲೀಕರಿಸುವುದು, ಸಾಮರ್ಥ್ಯ ಆಧಾರಿತ ಮಕ್ಕಳ ಗುಂಪು ಮಾಡುವುದು. ಇದಕ್ಕೆ ಯಾವುದು ಬರುತ್ತೆ ಅಂದರೆ ಸಹಭಾಗಿ ಮತ್ತು ಗುಂಪು ಬೋಧನೆ ಮೂಲಕ ವಿಷಯವನ್ನು ಅನುಕೂಲೀಕರಿಸುವುದು. ಇಲ್ಲಿ ನೋಡ್ರಿ, ಅಗತ್ಯವುಳ್ಳ ಮಕ್ಕಳಿಗೆ ಉತ್ತಮ ತಂತ್ರ ಅಂದರೆ ಗ್ರೂಪ್ ಸ್ಟಡಿ. ಈಗ ಕಲಿನಲ್ಲಿ ಬಂದೈತಲ್ಲ, ಅದು ಕೂಡ ಇದೇ ಥರ ಬಂದಿದೆ. ಗುಂಪು ಚರ್ಚೆ ಮಾಡೋದ್ರಿಂದ ಮಕ್ಕಳು ಚೆನ್ನಾಗಿ ಕಲಿತಾರೆ ಅಂತ ಹೇಳಿ. ಈಗ ಗೆಸ್ಟ್ ಟೀಚರ್ಸ್ ಯಾರಾದರೂ ಇದ್ದರೆ ಗೌರ್ಮೆಂಟ್ನಿಂದ ಟ್ರೈನಿಂಗ್ ಮಾಡ್ತಾ ಇರ್ತಾರೆ, ಅವಾಗೆಲ್ಲ ಹೋಗಿರ್ಬೇಕು ಅವರು. ಅವಾಗೆಲ್ಲ ಏನು ಮಾಡಿರ್ತಾರೆ, ಈ ಥರ ಗುಂಪು ಮಾಡಿ ಟೀಚರ್ಸ್ಗೆ ಅಲ್ಲಿ ಚರ್ಚೆಯನ್ನು ಕೊಟ್ಟು ವಿಷಯವನ್ನು ಸಮಗ್ರವಾಗಿ ಅವರು ಎಲ್ಲ ವಿಷಯಗಳನ್ನು ಚರ್ಚಿಸಿ ಇದು ಮಾಡ್ಕೊತಾರೆ. ಎಂಬತ್ತೆರಡನೇ ಪ್ರಶ್ನೆ ಏನಾಗಿದೆ? ಕಲಿಯುವನಲ್ಲಿ ಸ್ವನಿಯಂತ್ರಣವನ್ನು ಪರಿಭಾಷಿಸುವುದು, ತಮ್ಮದೇ ಕಲಿಕೆಯನ್ನು ಪರಿವೀಕ್ಷಣೆ ಮಾಡಿಕೊಳ್ಳುವ ಸಾಮರ್ಥ್ಯ, ವಿದ್ಯಾರ್ಥಿ ವರ್ತನೆಗೆ ಸೂಕ್ತ ನಿಯಮಾವಳಿ ಸೃಷ್ಟಿಸುವುದು, ವಿದ್ಯಾರ್ಥಿಗಳ ಗುಂಪು ನಿಯಮ ಮತ್ತು ನಡಾವಳಿಗಳನ್ನು ರೂಪಿಸುತ್ತದೆ, ವಿದ್ಯಾರ್ಥಿಯು ಕಲಿಕೆಯಲ್ಲಿ ಸ್ವಯಂ ನಿಯಂತ್ರಣ ಮೂಲಕ ಸ್ವಯಂ ಏಕಾಂಗಿಯಾಗುವುದು. ಇಲ್ಲಿ ಏನು ಬರುತ್ತೆ ಅಂದರೆ ಎರಡನೇ ಪ್ರಶ್ನೆ, ಸ್ವಯಂ ನಿಯಂತ್ರಣವನ್ನು ಪರಿಭಾಷಿಸುವುದು ಅಂದರೆ ತಮ್ಮದೇ ಕಲಿಕೆಯನ್ನು ಪರಿವೀಕ್ಷಣೆ ಮಾಡಿಕೊಳ್ಳುವ ಸಾಮರ್ಥ್ಯವನ್ನು. ಸ್ವಯಂ ಅಂತ ಬಂದ ತಕ್ಷಣ ತಮ್ಮದೇ ಕಲಿಕೆ ಅಂತ ಬರುತ್ತೆ, ಹಾಗಾಗಿ ಇದನ್ನು ಲಿಂಕನ್ನು ನಾವು ತಗೋಬೋದು. ನೆಕ್ಸ್ಟ್ ಎಂಬತ್ತ್ಮೂರನೇ ಪ್ರಶ್ನೆ, ಪ್ರಸ್ತುತ ಸನ್ನಿವೇಶದಲ್ಲಿ ಪೂರಕವಾಗಿ ಹೊಸ ಮಾಹಿತಿಯನ್ನು ಸೇರ್ಪಡಿಸುವ ಪ್ರಕ್ರಿಯೆ.
ಹೊಸ ಮಾಹಿತಿಯನ್ನು ಪೂರಕವಾಗಿ ಸೇರ್ಪಡಿಸುವುದು, ಹೊಂದಾಣಿಕೆ, ನೆಕ್ಸ್ಟ್ ಸರಿದೂಗಿಸುವಿಕೆ, ಸಂಯೋಜಿಸುವಿಕೆ. ಸೇರ್ಪಡಿಸುವುದು ಅಂದರೆ ಇಲ್ಲಿ ಸಂಯೋಜಿಸುವಿಕೆ ಅಂತ ಬರುತ್ತೆ. ನೆಕ್ಸ್ಟ್ ಸಂಘಟಿಸುವಿಕೆನೂ ಬರಲ್ಲ. ಇಲ್ಲಿ ನೋಡ್ರಿ, ಈಸಿ ಇರುತ್ತೆ. ಏನಂದರೆ ಸೇರ್ಪಡಿಸುವ, ಸಂಯೋಜಿಸುವಿಕೆ ಅಷ್ಟೇ. ಸರಿದೂಗಿಸುವ ಅಂದರೆ ಬ್ಯಾಲೆನ್ಸಿಂಗ್ ಬರುತ್ತೆ, ಹೊಂದಾಣಿಕೆ ಅಂದರೆ ಇದು ಕೂಡ ಬ್ಯಾಲೆನ್ಸಿಂಗ್ ಅಂತ ಅರ್ಥ ಬರುತ್ತೆ. ಈ ಥರ ಸಣ್ಣ ಸಣ್ಣ ಪಾಯಿಂಟಲ್ಲಿ ನೀವೇನು ಮಾಡಿರಿ, ನಿಮ್ಮ ಆನ್ಸರನ್ನು ಹಿಡಿದಿಟ್ಕೊಳ್ರಿ. ತರಗತಿಯಲ್ಲಿ ಒಬ್ಬ ವಿದ್ಯಾರ್ಥಿನಿಯು ಹುಡುಗ ಅಥವಾ ವಿದ್ಯಾರ್ಥಿಯ ಪಕ್ಕ ಕುಳಿತುಕೊಳ್ಳಲು ಒಪ್ಪಿಕೊಳ್ಳುವುದಿಲ್ಲ. ಈ ರೀತಿಯ ಒಪ್ಪದಿರುವಿಕೆಗೆ ಕಾರಣ ಏನಾಗಿರುತ್ತೆ? ಒಪ್ಪದಿರುವಿಕೆ ವಿಷಮ ಜಾತಿ, ಇಲ್ಲಿ ಜಾತೀಯತೆ ಬರೋದಿಲ್ಲ, ಇದನ್ನು ತಲೆಯಿಂದ ತೆಗೆದುಹಾಕ್ಬಿಡ್ರಿ. ಸಂಜ್ಞಾತ್ಮಕ ಪರಿಕಲ್ಪನೆ ಇದು ಕೂಡ ಅಲ್ಲ. ನೆಕ್ಸ್ಟ್ ಪ್ರಕ್ ಪ್ರತಿಕ್ರಿಯೆ, ಪ್ರತಿಕ್ರಿಯೆನೂ ಅಲ್ಲ. ಸಕಾರದ ನೈತಿಕತೆ. ಒಬ್ಬ ಹುಡುಗಿಯು ಹುಡುಗನ ಪಕ್ಕ ಕುಳಿತುಕೊಳ್ಳಲು ಒಪ್ಪುವುದಿಲ್ಲ, ಇದಕ್ಕೇನಾಗುತ್ತೆ? ನೈತಿಕತೆ. ಇದು ವಿಜಾತಿ ಅಂತ ಬರಂಗಿಲ್ಲ, ಜಾತಿ ಬರಂಗಿಲ್ಲ ಇಲ್ಲಿ. ಸಹಕಾರದ ನೈತಿಕತೆ, ಸಹಕಾರದ ನೈತಿಕತೆ ಬರುತ್ತೆ. ನೆಕ್ಸ್ಟು ಎಂಬತ್ತೈದನೇ ಪ್ರಶ್ನೆ, ಒಬ್ಬ ವಿದ್ಯಾರ್ಥಿಯು ಸಮಸ್ಯೆಯನ್ನು ತಾನೇ ಪರಿಹರಿಸಲು ಸಾಧ್ಯವಾಗುತ್ತಿಲ್ಲ ಎಂಬುದನ್ನು ಶಿಕ್ಷಕರು ಗಮನಿಸುತ್ತಾರೆ ಮತ್ತು ಆ ವಿದ್ಯಾರ್ಥಿಯು ಅದನ್ನು ತನ್ನ ಹಿರಿಯ ವಿದ್ಯಾರ್ಥಿಯ ಸಹಾಯವನ್ನು ಉಪಯೋಗಿಸಿ ಪರಿಹರಿಸಿಕೊಳ್ಳುತ್ತಾನೆ. ಈ ರೀತಿಯ ಮಾರ್ಗದರ್ಶನ ಕ್ರಿಯೆಯನ್ನು ಗುರುತಿಸುವ ರೀತಿ ಏನು ಮಾಡ್ತಾನಂತೆ? ಹಿರಿಯ ತನ್ನ ಇದು ಕ್ವಶನಲ್ಲಿ ಓದ್ಕೊಂಡ್ಬಿಡ್ರಿ, ತಾನೇ ಪರಿಹರಿಸ ಸಾಧ್ಯವಾಗುತ್ತಿಲ್ಲ, ತನ್ನಂತೆ ಹಿರಿಯ ವಿದ್ಯಾರ್ಥಿಗಳ ಸಹಾಯವನ್ನು ತಗೊತಿದ್ದಾನೆ. ಅದಕ್ಕೆ ಇಲ್ಲೇನಾಯಿತು? ಪಾರ್ಶ್ವತೆ ಅಲ್ಲ, ಪ್ರ ತನ್ನ ಕ್ಲಾಸ್ನಲ್ಲೇ ತಮಗೆ ಸಹಾಯ ಮಾಡದಿದ್ದರೆ ಅದನ್ನು ಪಾರ್ಶ್ವ ಪಾರ್ಶ್ವತೆ ಅಂತ ಕರಿತೀವಿ. ಹಿರಿಯ ವಿದ್ಯಾರ್ಥಿ ಅಲ್ಲ ಇಲ್ಲಿ. ಪೂರ್ವ ತಯಾರಿಕಾ ಆಲೋಚನೆ ಇದು ಬರೋಂಗಿಲ್ಲ. ಸಹಾಯಕ ಕಲಿಕಾ ತತ್ವ, ಸಹಾಯಕ ಕಲಿಕಾ ತತ್ವ ಒಂದೇ ತರಗತಿಯ ಒಂದೇ ಏಜಲ್ಲಿರೋ ಮಕ್ಕಳಿಗೆ ಇದೆಲ್ಲ ಸ್ಯಾಟಿಸ್ಫೈ ಆಗ್ತಾ ಇದೆ. ಒಂದು ಸ್ವಲ್ಪ ನೆನಪಲ್ಲಿ ಇಟ್ಕೊಳ್ರಿ. ಇದನ್ನು ಬೆಂಬಲ ಅಂತ ಕರಿತೀವಿ. ದೊಡ್ಡ ಮಕ್ಳಿಗೆ ಕೇಳೋದನ್ನು ನಾವು ಬೆಂಬಲ ಅಂತ ಕರಿತೀವಿ. ಎಂಬತ್ತಾರನೇ ಪ್ರಶ್ನೆ, ಶಾಲೆಯ ಶಿಕ್ಷಕನು ಒಂದು ಸಮಿತಿಯ ಮುಖ್ಯಸ್ಥನಾಗಿ ಹೆಸರ ಹೆಸರಿಸಲಾಗುತ್ತದೆ. ಆ ಶಿಕ್ಷಕನನ್ನು ಸಮಿತಿಯ ಅಧ್ಯಕ್ಷ ವ್ಯಕ್ತಿಗೆ ಬದಲಾಗಿ ಸಮಿತಿಯ ಅಧ್ಯಕ್ಷ ಎಂದು ಹೆಸರಲಾ ಹೆಸರಿಸಲಾಯಿತು. ಇಲ್ಲಿ ಶಿಕ್ಷಕನು ಅನುಸರಿಸುವ ಕ್ರಮ. ಹ್ಞೂ ಇಲ್ಲಿ ನೋಡ್ರಿ, ಮುಖ್ಯಸ್ಥನಾಗಿ ಹೆಸರಿಸಲಾಗಲಾಗುತ್ತದೆ ಯಾರನ್ನ? ಸಮಿತಿಯಲ್ಲಿ ಒಬ್ಬ ಶಿಕ್ಷಕನನ್ನು. ಹಾಗೆ ಆ ಶಿಕ್ಷಕನನ್ನು ಸಮಿತಿಯ ಅಧ್ಯಕ್ಷ ವ್ಯಕ್ತಿಗೆ ಬದಲಾಗಿ ಸಮಿತಿಯ ಅಧ್ಯಕ್ಷ ಎಂದು ಹೆಸರಿಸಲಾಯಿತು. ಫಸ್ಟಿಗೆ ಸದಸ್ಯ ಅಂತ ತೊಗೊಂಡಿದ್ರು, ಮುಖ್ಯಸ್ಥನಂತಂದು ಆಮೇಲೆ ಅವನ್ನೇ ಏನು ಮಾಡಿಬಿಟ್ರು? ಸಮಿತಿಯ ಅಧ್ಯಕ್ಷ ಮಾಡಿಬಿಟ್ರು. ಒಪ್ಪಿಕೊಳ್ಳುವ ಪದ. ನೆಕ್ಸ್ಟ್ ಭಾಷೆಯ ಮೇಲೆ ಉತ್ತಮ ಹಿಡಿತ. ಇಲ್ಲಿ ಲಿಂಗ ನಿರ್ಬಂಧಿತ, ಇದೆಲ್ಲಕ್ಕಿಂತ ಲಿಂಗ ನಿರ್ಬಂಧಿತವಲ್ಲದ ಭಾಷಾ ಬಳಕೆ.
ನೆಕ್ಸ್ಟ್ ಎಂಬತ್ತ ಐದನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಕೇಂದ್ರೀಕೃತ ಆಲೋಚನೆಯನ್ನು ಉತ್ತಮವಾಗಿ ಅಭಿವ್ಯಕ್ತಿಗೊಳಿಸುವುದು. ಕೇಂದ್ರೀಕೃತ ಆಲೋಚನೆಯನ್ನು ಕೇಂದ್ರೀಕೃತ ಆಲೋಚನೆಯನ್ನು ಅಂಡರ್ಲೈನ್ ಮಾಡ್ಕೋಬೇಕು. ಉತ್ತಮವಾಗಿ ಅಭಿವ್ಯಕ್ತಿಪಡಿಸುವುದು ಯಾವುದು? ಶಾಲೆ, ಇದು ಸಾಮಾಜಿಕ, ಪ್ರಬಂಧ ಇದು ರೈಟಿಂಗ್ ಆಗ್ತೈತಿ, ಮನೆ ಕೆಲಸ, ಪ್ರಮೇಯಗಳು. ಯಾವುದೋ ಒಂದು ಆಲೋಚನೆಯನ್ನು ನಾವೇನು ಮಾಡ್ತೇವೆ, ಅದನ್ನು ಅಭಿವ್ಯಕ್ತಿಪಡಿಸ್ತೇವೆ, ಅದನ್ನು ಪೂರ್ತಿ ಸಂಶ್ಲೇಷಣೆ ಮಾಡ್ತೇವೆ. ಯಾವುದು? ಪ್ರಮೇಯಗಳಲ್ಲಿ ಒಂದು ಸ್ಟೇಟ್ಮೆಂಟ್ ಇರುತ್ತಪ್ಪ, ಅದನ್ನು ನಾವೇನು ಮಾಡ್ತೀವಿ, ಪ್ರೂಫ್ ಮಾಡ್ತೀವಿ. ನೆಕ್ಸ್ಟ್ ಎಂಬತ್ತೆಂಟನೇ ಎಂಟನೇ ಪ್ರಶ್ನೆ, ತರಗತಿ ಸನ್ನಿವೇಶದಲ್ಲಿ ಬೋಧನಾ ವಿಧಾನಗಳಾದ ಆಟ ವಿಧಾನ ಮತ್ತು ಅನ್ವೇಷಣಾ ವಿಧಾನಗಳು ಒಳಗೊಳ್ಳುವ ಬೋಧನಾ ವಿಧಾನ ಯಾವುದು? ವಿದ್ಯಾರ್ಥಿ ಕೇಂದ್ರಿತ ವಿಧಾನ, ಸೂಚನಾ ವಿಧಾನ, ಶಿಕ್ಷಕ ಕೇಂದ್ರಿತ ವಿಧಾನ, ಪಠ್ಯ ಕೇಂದ್ರಿತ ವಿಧಾನ. ಎಂಬತ್ತೆಂಟನೇದು ಅಂದರೆ ಆಟ ವಿಧಾನ ಮತ್ತು ಅನ್ವೇಷಣಾ ವಿಧಾನಗಳು ಅಂತ ಹೇಳಿದ್ದಾರೆ. ಇದಕ್ಕೆ ಆಟ ಮತ್ತು ತರಗತಿ ಸನ್ನಿವೇಶ ಅಂದರೆ ವಿದ್ಯಾರ್ಥಿ ಕೇಂದ್ರಿತದಲ್ಲಿ ಆಟ ಪಾಠ ಇರೋಂಗಿಲ್ಲ. ಸೂಚನಾ ವಿಧಾನ ಅಂದರೆ ಬರೀ ಒಂದೇ ಇನ್ಸ್ಟ್ರಕ್ಷನ್ ಇರುತ್ತೆ. ಶಿಕ್ಷಕ ಕೇಂದ್ರಿತ ವಿಧಾನ ಅಂದರೆ ಮೂರನೇದು ಇದಕ್ಕೆ ಸರಿ ಹೊಂದುತ್ತೆ. ನೆಕ್ಸ್ಟ್ ಎಂಬತ್ತೊಂಬತ್ತನೇ ಪ್ರಶ್ನೆಗೆ ಬರ್ರಿ. ತರಗತಿ ಕಾರ್ಯನಿರ್ವಹಣೆಯಲ್ಲಿ ಬಹುಮಾನ ಮತ್ತು ಶಿಕ್ಷೆ ನೀಡುವ ಪ್ರಕ್ರಿಯೆಯು. ಹಾಂ, ಬಹುಮಾನ ಮತ್ತು ಶಿಕ್ಷೆ ಕೊಡ್ತೀವಿ, ಇದು ಯಾರ್ದು ಬರುತ್ತೆ? ಸ್ಕಿನ್ನರ್ ಅವ್ರದ್ದನ ಇದೆ. ನೆಕ್ಸ್ಟ್ ಎಂಬತ್ತೊಂಬತ್ತನೇದರಲ್ಲಿ ಉದ್ದೀಪನ ಬದಲಾಯಿಸುವುದು, ಬಹುಮಾನ ಮತ್ತು ಶಿಕ್ಷೆ ಅವ್ರದ್ದು ರೇಂಜನ್ನು ಸಹಜ ಪ್ರಚೋದನ ಸಂಸ್ಕಾರ, ಪುನರ್ಬಲನ. ಇದು ನೋಡ್ರಿ, ಕಣ್ಣು ಮುಚ್ಕೊಂಡು ಹಾಕ್ಬೋದು. ಇದಕ್ಕೆ ನೋಟ್ಸ್ ಹಾಕ್ತೀನಿ ಅಂತ ಹೇಳಿದೆ ನಾನು ನಿಮಗೆ, ಒಂದೆರಡು ದಿನದಲ್ಲಿ ಹಾಕ್ತೀನಿ. ತೊಂಬತ್ತನೇದು, ಮಾಸ್ಲೋರವರ ಪ್ರಕಾರ ಶ್ರೇಣೀಕೃತ ಪ್ರೇರಣಾ ಹಂತ ವಿಭಜನೆಯಲ್ಲಿ ಆತ್ಮ ಸಾಕ್ಷಾತ್ಕಾರ ಹಂತದ. ಹ್ಞೂ ಇದು ನೋಡ್ರಿ, ಮಾಸ್ಲೋರವರ ಶ್ರೇಣಿಗಳಿದಾವೆ, ಚೆನ್ನಾಗಿದಾವೆ ಅವು. ಆತ್ಮ ಸಾಕ್ಷಾತ್ಕಾರ ಅವಿದಾವೆ, ಅವನ್ನೆಲ್ಲ ಹೇಳ್ತೀನಿ. ಇದು ಐದನೇ ಹಂತ ಬರ್ತೈತಿ, ನೆನಪಿಟ್ಕೊಂಡ್ಬಿಟ್ರಿ. ಅಭಿಪ್ರೇರಣೆ ಬರ್ತದೆ, ಅನ್ವೇಷಣೆ ಅಂತ ಬರ್ತೈತಿ, ಅದು ಚಾರ್ಟ್ ಇದೆ, ಹಾಕ್ತೀನಿ. ರೈಟ್, ಈಗ ಸೈಕಾಲಜಿ ಪೇಪರನ್ನು ಬಿಡಿಸಿದ್ದೀನಿ. ಒಂದೊಂದೇ ಲಿಂಕ್ ಇರ್ತವೆ, ಈ ಥರ ಕ್ವಶನಲ್ಲೇ ಆನ್ಸರ್ ಅಂತ ಅಡಕವಾಗಿರುತ್ತೆ. ಅದನ್ನು ನಾನು ಚೂರು ಚೂರು ಹಿಂಟ್ಗಳನ್ನು ಹೇಳ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋ ಹೆಲ್ಪ್ ಆಗಿದೆ ಅಂತ ಅಂದ್ಕೊತೀನಿ. ನೆಕ್ಸ್ಟ್ ಇದೇ ಥರ ವಿಡಿಯೋಸ್ಗಳನ್ನು ನೋಡ್ತಾ ಇರಿ. ನೆಕ್ಸ್ಟ್ ವಿಡಿಯೋ ಜೊತೆ ಜಾಯ್ನ್ ಆಗ್ತೀನಿ. ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಆದಷ್ಟು ಶೇರ್ ಮಾಡಿರಿ, ಒಬ್ರಿಗೊಬ್ರಿಗೆ ತಿಳಿಸ್ರಿ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಡಿಸ್ಕಷನ್ ಮಾಡೋಣ ಅಂತ. ಸಬ್ಸ್ಕ್ರೈಬ್ ಮಾಡಿರಿ. Thank you, bye.